ಇಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅವ್ಯವಹಾರ ನಡೆದಿರುವುದು ಪತ್ರಿಕೆಗಳಲ್ಲಿ ಪ್ರಕಟವಾದ ಬಳಿಕ ನನ್ನ ಗಮನಕ್ಕೆ ಬಂದಿದ್ದು, ಆ ಬಳಿಕ ಕಾಲೇಜು ಅಭಿವೃದ್ಧಿ ಸಮಿತಿಗೆ ಸೂಚನೆ ನೀಡಿ ನಿವೃತ್ತ ಪ್ರಾಂಶುಪಾಲರ ಬಳಿ ಪ್ರತಿಯೊಂದು ಲೆಕ್ಕ ಮತ್ತು ದಾಖಲೆ ಪತ್ರಗಳನ್ನು ಪಡೆದು ಜವಾಬ್ದಾರಿ ವಹಿಸಿಕೊಳ್ಳಲು ಇಂದಿನ ಪ್ರಾಂಶುಪಾಲರಿಗೆ ಸೂಚನೆ ನೀಡಿದ್ದೇನೆ. ತನಿಖೆ ನಡೆಸಲು ಕಾಲೇಜು ಶಿಕ್ಷಣ ಇಲಾಖೆಯ ಸಂಯುಕ್ತ ನಿರ್ಬಂಧಕರ ಜೊತೆ ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ತಿಳಿಸಿದರು. ಅವರು ಮಂಗಳವಾರ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಶಿರಸಿ ಶೈಕ್ಷಣಿಕ ಜಿಲ್ಲೆಯು ಗುಣಮಟ್ಟದ ಶಿಕ್ಷಣದಲ್ಲಿ ಮುಂದಿದೆ. ಉತ್ತಮ ಉಪನ್ಯಾಸಕರಿಂದ ದಕ್ಷಿಣ ಕನ್ನಡ ಜಿಲ್ಲೆಗೆ ಸ್ಪರ್ಧೆ ನೀಡುವ ಮಟ್ಟದಲ್ಲಿ ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳು ಬೆಳೆದಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಶಿರಸಿ ಶೈಕ್ಷಣಿಕ ಜಿಲ್ಲೆಯು ಹೆಸರು ಮಾಡುತ್ತಿದೆ. ನಾನು ಶಾಸಕನಾಗಿ ಆಯ್ಕೆಯಾದ ಬಳಿಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಹೊಸ ಅಭಿವೃದ್ಧಿ ಸಮಿತಿ ರಚನೆ ಮಾಡಿ ಆಡಳಿತ ವ್ಯವಸ್ಥಿತ ರೀತಿಯಲ್ಲಿ ಅಚ್ಚುಕಟ್ಟಾಗಿ ನಡೆಸಬೇಕು. ಪ್ರತಿ ತಿಂಗಳಿಗೊಮ್ಮೆ ಮಾತ್ರವಲ್ಲದೆ ವಾರಕ್ಕೊಮ್ಮೆ ಸಭೆ ನಡೆಸುವಂತೆ ಸಭೆ ನಡೆಸಿ ಕಾಲೇಜಿನ ಚಟುವಟಿಕೆಗಳ ಬಗ್ಗೆ ಗಮನಹರಿಸಬೇಕು ಎಂದು ಸೂಚನೆ ನೀಡಿದ್ದೇನೆ ಎಂದು ಹೇಳಿದರು.
ಹಲವಾರು ದಿನಗಳಿಂದ ತಮ್ಮ ಪೇಪರಲ್ಲಿ ಅನೇಕ ವಿಚಾರಗಳನ್ನು ನಾವು ನೋಡ್ತಾ ಇದ್ದೇವೆ. ಒಂದು ಪೇಪರಲ್ಲಿ ಸಿರ್ಸಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಚಾರ ಬಂತು, ತನಿಖೆ ನಡೆಸೋದಕ್ಕೆ ಸಾರ್ಥಕತೆ ಹೇಗೆ ಇಲ್ವೋ ಏನು ವಿಚಾರ ಬಂದಿದೆ, ಅವೆಲ್ಲವೂ ಕೂಡ ನಾವು ಸ್ವಾಗತ ಮಾಡ್ತೀವಿ. ಸಿರ್ಸಿ ಶೈಕ್ಷಣಿಕ ಜಿಲ್ಲೆ
ಮಾತಾಡಬೇಡ.
L K G U K ಜಿಯಿಂದ ಹಿಡಿದು ಡಿಗ್ರಿಯೂ ಕೂಡ ಒಳ್ಳೆಯ ಶಿಕ್ಷಣವನ್ನು ಕೊಡುವ ಕೊಡುವಂಥದ್ದನ್ನ ನಾವೆಲ್ಲ ಶಾಲಾ ಕಾಲೇಜಲ್ಲಿ ಕೂಡ ನೋಡ್ತಾ ಇದ್ದೀವಿ. ನಾವು ನನಗೆ ಖುಷಿ ಅನಿಸುತ್ತೆ. ಮತ್ತು ಸೌತ್ ಕೆನರಾ ತಿಳ್ಕೊಂಡು ನಮ್ಮ ಸಿರ್ಸಿ ಶೈಕ್ಷಣಿಕ ಮತ್ತು ನಮ್ಮ ಜಿಲ್ಲೆ ಭಾಳ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಕರ ಪ್ರಿನ್ಸಿಪಾಲ್ ಎಲ್ಲರೂ ಸೇರಿ ಭಾಳ ಚೆನ್ನಾಗಿ ಶಿಕ್ಷಣವನ್ನು ಕೊಡ್ತಾ ಇರುವಂಥದ್ದು. ರಾಜ್ಯ ಮಟ್ಟದಲ್ಲೂ ಕೂಡ ಇವತ್ತು ಸಿರ್ಸಿ ಗುರುತಿಸುವಂಥ ಕೆಲಸ ನಮ್ಮ ಶಿಕ್ಷಕರಿಂದ ಆಗಿದೆ ಅನ್ನೋದನ್ನು ಭಾಳ ಸಂತೋಷ ಕೂಡ ಹೇಳ್ಬೇಕಾಗುತ್ತೆ. ಇವತ್ತು ಎಲ್ಲ ರೀತಿಯ ವ್ಯವಸ್ಥಿತವಾಗಿ ಕಾಲೇಜ್ ನಡಿಬೇಕು. ಯಾವುದೇ ವಿಚಾರ ಇರ್ಬೋದು, ಶಿಕ್ಷಣ ಇರ್ಬೋದು, ವ್ಯವಹಾರದಲ್ಲಿರ್ಬೋದು, ಯಾವುದೇ ಅಕೌಂಟ್ಸ್ಗಳಿರ್ಬೋದು, ಇವೆಲ್ಲವೂ ಕೂಡ ಭಾಳ ಅಚ್ಚುಕಟ್ಟಾಗಿ ನಡಿಬೇಕಾಗತ್ತೆ ಅನ್ನೋಂಥ ವಿಚಾರನ ಹಿಂದಿನ ಮೀಟಿಂಗಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದೇನೆ ನಾವು. ಅದ್ರ ಜೊತೆಯಲ್ಲಿ ಅಂದಿನ ಪ್ರಿನ್ಸಿಪಾಲ್ ಮತ್ತು ನಮ್ಮ ಕಮಿಟಿ ಎಲ್ಲ ಸದಸ್ಯರು, ಉಪಾಧ್ಯಕ್ಷ ಸದಸ್ಯರೆಲ್ಲ ಸೇರಿ ಎಲ್ಲ ಕ್ಲಾಸ್ ರೂಮನ್ನು ವೀಕ್ಷಣೆ ಮಾಡಿ ಅಲ್ಲಿ ಎಲ್ಲೆಲ್ಲಿ ಏನು ಕಸ ಇತ್ತು ಮತ್ತೊಂದಿತ್ತು, ಇದು ಇದ ಇದು ಆ ಥರ ಇರಬಾರ್ದು. ಶಿಕ್ಷಣ ಅಂದಾಗ ಇದು ದೇಗುಲ, ಇದು ಇದು ಅಷ್ಟು ನೀಟಾಗಿ ಚೆನ್ನಾಗಿ ಕ್ಲೀನಾಗಿ ಇರಬೇಕು ಅಂತ ವಿಚಾರನ ಅಲ್ಲಿ ಪ್ರಸ್ತಾಪ ಮಾಡಿದ್ದೇನೆ ನಾವು. ಆದ್ರ ನಂತರದಲ್ಲಿ ನಾವು ಕಮಿಟಿಯನ್ನು ಮಾಡಿ ಕಮಿಟಿಯಲ್ಲಿ ಜವಾಬ್ದಾರಿಯನ್ನು ಕೊಟ್ಟು ತಾವು ಪ್ರತಿ ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡುವಂಥದ್ದಲ್ಲ, ತಮ್ಮ ಸಮಯ ಏನಿದೆಯೋ ಸಮಯದಲ್ಲಿ ವಾರದಲ್ಲಿ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಈ ಒಂದು ಸಮಿತಿಯ ಸದಸ್ಯರು ಆಗಾಗ ಕಾಲೇಜಿಗೆ ಬಂದು ದಿನನಿತ್ಯದ ಚಟುವಟಿಕೆಗಳು ಏನಿದಾವೋ ಅವುಗಳ ಕಡೆ ನೀವು ಗಮನವನ್ನು ಹರಿಸಬೇಕು ಅಂತ ವಿಚಾರವನ್ನು ಅವರ ಮುಂದೆ ಇಟ್ಟಿದ್ದು ನಾನು. ಆ ರೀತಿಯಲ್ಲಿ ನಮ್ಮ ಕಮಿಟಿಯ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಗೌರವಾನ್ವಿತ ಸದಸ್ಯರು ಕೂಡ ಕಾಲ ಕಾಲಕ್ಕೆ ಬಂದು ಇಲ್ಲಿ ಎಲ್ಲ ರೀತಿಯ ಶಿಕ್ಷಣಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ವಿಚಾರನೂ ಕೂಡ ಪರಿಶೀಲನೆಯನ್ನು ಮಾಡ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ನಮಗೆ ಹಿಂದಿನ ಕಮಿಟಿ, ಹಿಂದಿನ ಶಾಸಕರಿದ್ದಂಥ ಕಮಿಟಿ, ಆ ಕಮಿಟಿಯಲ್ಲಿ ಏನಾಗಿದೆಯೋ ಮತ್ತೊಂದಾಗಿದೆಯೋ ಅದು ನನ್ನ ನಮ್ಮ ಯಾವುದೇ ನಮ್ಮ ಗಮನಕ್ಕೆ ತರದೇ ಇರುವಂತಹದ್ದು. ಅಥವಾ ಹಿಂದಿನ ಕಮಿಟಿ ಈ ಇಲ್ಲಿಯ ಶಾಲೆಯ ಅಭಿವೃದ್ಧಿ ವಿಚಾರದಲ್ಲಿರ್ಬೋದು, ಪರ್ಚೇಸ್ ವಿಚಾರದಲ್ಲಿರ್ಬೋದು, ಏನೇ ಮೂಲಭೂತ ಸೌಕರ್ಯದಲ್ಲಿರ್ಬೋದು, ಯಾವ ರೀತಿ ಅವರು ಇನ್ವಾಲ್ವ್ಮೆಂಟ್ ಆಗಿದ್ದೋ ಇದರಲ್ಲಿ ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಕಮಿಟಿ ಬಂದ ನಂತರ ನಾನು ಏನು ಅವರಿಗೆ ಸಂದೇಶವನ್ನು ಕೊಟ್ಟಿದ್ನೋ ಆ ರೀತಿಯಲ್ಲಿ ಮಾಡಿ ಕೆಲಸವನ್ನು ಮಾಡಿ ಅನ್ನೋ ಅನ್ನೋದು ಮಾತ್ರ ಹೇಳಿದ್ದೀನಿ ನಾನು. ಆದರೆ ಇಲ್ಲಿ ಪರ್ಚೇಸ್ ಕಮಿಟಿ, ಅಲ್ಲಿ ನಮ್ಮ ಕಮಿಟಿಯ ಸದಸ್ಯರು ಕೂಡ ಅಲ್ಲಿ ಒಬ್ಬ ಸದಸ್ಯನಾಗಿ ಇರಬೇಕು ಅನ್ನೋಂಥದ್ದಾಗಲಿ, ಇಲ್ಲಿಯ ಪರ್ಚೇಸ್ ಕಮಿಟಿ ಎಲ್ಲ ಪ ಪ್ರಾಚಾರ್ಯರು ಎಲ್ಲ ಸೇರಿ ಒಂದು ಏನು ಕಮಿಟಿ ಮಾಡಬೇಕಿತ್ತು, ಆ ಕಮಿಟಿಯು ಕೂಡ ಯಾವ ರೀತಿ ಮಾಡ್ತೀವಿ ಅನ್ನೋದು ಮಾತನ್ನು ಕೂಡ ನಮ್ಮ ಗಮನಕ್ಕೆ ತರದೇ ಇರುವಂಥದ್ದು. ಅದೇನೇ ಇರಲಿ, ಆದರೆ ಇವತ್ತೇನು ಬದಲಾದ ಪ್ರಿನ್ಸಿಪಾಲ್ ನಿಯಮ ಅನುಸಾರವಾಗಿ ಅವರು ವಯಸ್ಸು ಅರವತ್ತನೇ ವರ್ಷಕ್ಕೆ ಅವರು ನಿವೃತ್ತಿಯನ್ನು ಹೊಂದುವಂಥದ್ದು. ಆ ರೀತಿಯಲ್ಲಿ ನಮ್ಮ ಎರಡನೇ ಸ್ಥಾನದಲ್ಲಿದ್ದಂಥವ್ರು ನಮ್ಮ
ಹಿಂದಿನ ಶಾಸಕರು, ಹಿಂದಿನ ಅಭಿವೃದ್ಧಿ ಸಮಿತಿ ಏನು ಮಾಡಿದೆ ಎಂಬುದು ನನ್ನ ಗಮನಕ್ಕಿಲ್ಲ. ಆ ಸಮಿತಿಯನ್ನು ದೂರಲು ಇಷ್ಟಪಡುವುದಿಲ್ಲ. ಪ್ರಾಂಶುಪಾಲರು ನಿವೃತ್ತಿಯಾದ ಬಳಿಕ ಅಧಿಕಾರ ವಹಿಸಿಕೊಳ್ಳುವ ಪ್ರಾಂಶುಪಾಲರು ಲೆಕ್ಕಪತ್ರ, ಖರ್ಚು ವೆಚ್ಚ, ಸರ್ಕಾರದಿಂದ ಮಂಜೂರಾಗಿರುವ ಅನುದಾನ, ಮಕ್ಕಳಿಂದ ಪಡೆದ ಫೀ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಹಿಂದಿನ ಪ್ರಾಂಶುಪಾಲರಿಂದ ಪಡೆದುಕೊಳ್ಳಬೇಕು ಎಂದು ತಿಳಿಸಿದ್ದೆ. ಆ ಪ್ರಕಾರವಾಗಿ ಕಾಲಾವಕಾಶ ಬೇಕು ಎಂದು ತಿಳಿಸಿದ್ದರು. ಆದರೆ ಹಿಂದಿನ ಪ್ರಾಂಶುಪಾಲರು ಚಾರ್ಜ್ ವಹಿಸಿಕೊಳ್ಳುತ್ತಿಲ್ಲ ಎಂದು ತಿಳಿಸಿದಾಗ ಸಂಪೂರ್ಣ ಮಾಹಿತಿಯನ್ನು ಪಡೆದು ಚಾರ್ಜ್ ವಹಿಸಿಕೊಳ್ಳಲು ನಾನೇ ಸೂಚನೆ ನೀಡಿದ್ದೇನೆ ಎಂದು ಹೇಳಿದಾಗ ವಾಪಸ್ಸು ತೆರಳಿದ್ದಾರೆ. ಅವ್ಯವಹಾರದ ಕುರಿತು ತನಿಖೆ ನಡೆಸುತ್ತೇವೆ. ಯಾವುದೇ ಕಾರಣಕ್ಕೂ ರಾಜಿಯಾಗುವ ಪ್ರಶ್ನೆ ಇಲ್ಲ. ಕಾಲೇಜಿನ ಹದಿನಾರು ಬ್ಯಾಂಕ್ ಖಾತೆಗಳಿದ್ದು ಖರ್ಚು ವೆಚ್ಚದ ಪೂರ್ಣ ಮಾಹಿತಿ ಇನ್ನೂ ಕೊಟ್ಟಿಲ್ಲ. ಇದರಿಂದ ಅನಾನುಕೂಲ ಉಂಟಾಗುತ್ತಿದೆ. ದಾಖಲೆ ಪತ್ರಗಳನ್ನು ಇಟ್ಟಿರುವ ಕಪಾಟನ್ನು ಸೀಸ್ ಮಾಡಿ ಹೋಗಿದ್ದಾರೆ. ಇದರ ಕುರಿತು ಸಂಯುಕ್ತ ನಿರ್ಬಂಧಕರ ಬಳಿ ಚರ್ಚಿಸಲಾಗುತ್ತದೆ ಎಂದು ಹೇಳಿದರು.
ಎಲ್ಲ ಲೆಕ್ಚರ್ಸು ಎಲ್ಲರೂ ಸೇರಿ ನಾವು ಸಭೆ ಮಾಡಿ ಒಳ್ಳೆಯ ರೀತಿಯಿಂದ ಅವರಿಗೆ ಗೌರವವನ್ನು ಗೌರವ ಸಲ್ಲಿಸಿದ್ವಿ. ನಾವು ಸಾಯಂಕಾಲ ಅವರಿಗೆ ನಾವು ಚಾರ್ಜನ್ನು ಕೊಡುವಾಗ ನಾನು ಪ್ರಿನ್ಸಿಪಾಲ್ ಕೂಡ ಹೇಳಿದ್ದು, ನಾನು ನಮ್ಮ ಕಮಿಟಿಯವರು ಕೂಡ ಹೇಳಿದ್ದು, ನಾನು ಹಿಂದೆ ಏನೇನಾಗಿತ್ತು ಇಲ್ಲಿಯ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ, ಲೆಕ್ಕಪತ್ರವನ್ನು, ಇದುವರೆಗೂ ಆಗಿರ್ತಕ್ಕಂಥ ಖರ್ಚು ವೆಚ್ಚಗಳೇನಿದೆಯೋ, ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನಗಳೆಷ್ಟು, ಇಲ್ಲಿ ಮಕ್ಕಳಿಂದ ಕಲೆಕ್ಟ್ ಮಾಡಿದ ಫೀಸ್ಗಳೇನು, ಇದರೆಲ್ಲ ಎಲ್ಲದರ ಮಾಹಿತಿಯನ್ನು ಪಡೆದು ಅವರಿಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ಚಾರ್ಜನ್ನು ವಹಿಸ್ಕೊಳ್ಳಿ ಅನ್ನೋ ಮಾತನ್ನು ನಾನು ಪ್ರಿನ್ಸಿಪಾಲ್ ಹತ್ರ ಏನು ಹೇಳಿದ್ನೋ ಆ ರೀತಿಯಲ್ಲಿ ನಮ್ಮ ಉಪಾಧ್ಯಕ್ಷರು ಎಲ್ಲ ಸದಸ್ಯರು ಕೂಡ ಬಂದು ಕೂತು ಅದನ್ನು ಏನೋ ಒಂದು ಗಂಟು ಕಟ್ಟಿ ತಗೊಳ್ಳಿ ಅನ್ನೋಂಥ ಮಾತನ್ನು ಹೇಳಿದ್ರಂತ. ಆಗ ನಾನು ತಗೊಳ್ಳಲ್ಲ, ನನಗೆ ಸರಿಯಾದ ಮಾಹಿತಿಯನ್ನು ಕೊಡಿ, ಇದು ಸರ್ಕಾರದ ಹಣ ಇರುತ್ತೆ, ಕಾಲೇಜಿನ ಹಣ ಇರುತ್ತೆ, ಇದು ಇದ್ರಲ್ಲಿ ಒಂದು ರೂಪಾಯಿನೂ ಕೂಡ ಹೆಚ್ಚು ಕಡಿಮೆ ಆಗಬಾರ್ದು, ಆ ರೀತಿ ನನಗೆ ಸರಿಯಾದ ಒಂದು ಅಕೌಂಟನ್ನು ಕೊಡೋದು ಕೊಟ್ಟರು ನಾನು ತಗೊಳ್ತೀನಿ ಅಂತ ಮಾತನ್ನು ಇವರೇನು ಪ್ರಿನ್ಸಿಪಾಲ್ ಹೇಳಿದರು. ಆ ರೀತಿಯಲ್ಲಿ ಅವರು ಇಲ್ಲ, ನನಗೆ ಕಾಲ ಕಾಲಾವಕಾಶ ಬೇಕು, ನನಗೆ ಇನ್ನೂ ಸಮಯ ಬೇಕು ಅಂತ ಕೇಳಿ ನಂತರ ನನ್ನ ಹತ್ರ ಕೂಡ ಬಂದ. ನನ್ನ ಹತ್ರ ಬಂದಾಗ ಇಲ್ಲ, ಅವರು ಚಾರ್ಜ್ ತಗೊಳ್ತಾನೆ ಇಲ್ಲ, ಏನು ಗೊತ್ತಿಲ್ಲ ಅಂತಂದ್ರು. ನಾನು ನಮ್ಮ ಉಪಾಧ್ಯಕ್ಷ ಕರೆದು ಯಾಕೆ ಈ ಚಾರ್ಜ್ ತಗೊಳ್ಳಲ್ಲ ಅಂತ ಕೊಡಿಸಿ ಅಂತಂದ್ರೆ ಅವ್ರು ಅವಾಗ ಏನು ಹೇಳಿದ್ರು, ಈ ತಾವು ಹೇಳಿದ ಮಾತು ಸಂಪೂರ್ಣವಾಗಿ ಮಾಹಿತಿ ಲೆಕ್ಕಪತ್ರವನ್ನು ಎಲ್ಲ ಎಲ್ಲವನ್ನು ತಗೊಂಡು ನೀವು ವಹಿಸ್ಕೊಳ್ಳಿ ಅಂತ ಏನು ಹೇಳಿದ್ರಿ, ಆ ರೀತಿಯಲ್ಲಿ ಈಗ ನಮಗೆ ನಮಗೆ ಬೇಕಾಗಿರ್ತಕ್ಕಂಥ ಇಲ್ಲಿಯ ವ್ಯವಹಾರಗಳು ಏನಿದಾವೋ, ಖರ್ಚು ವೆಚ್ಚ ಏನಿದೆಯೋ, ಸರ್ಕಾರ ಮತ್ತು ಇಲ್ಲಿಯ ಸ್ಕೂಲ್ ಕಾಲೇಜ್ ಅಕೌಂಟ್ಸ್ ಏನಿದಾವೋ, ಒಟ್ಟು ಹನ್ನೆರಡು ಅಕೌಂಟ್ಸ್ ಇರೋದು, ಹದಿನಾಲ್ಕು ಅಕೌಂಟ್ ಇರೋದು, ಹದಿನಾಲ್ಕು ಅಕೌಂಟನ್ನು ಪೂರ್ ಹದಿನಾರು ಅಕೌಂಟನ್ನು ಪೂರ್ಣ ಪ್ರಮಾಣದ ಲೆಕ್ಕವನ್ನು ಕೊಡಿ ಅಂತ ಹೇಳೋದು.
ಮಾರ್ಗ ಮಧ್ಯೆ ಅಕೌಂಟ್ ಹದಿನಾರು ಹದಿನಾರು ಹದಿನಾರು
ಅದು ಪೂರ್ಣ ಪ್ರಮಾಣದ ಲೆಕ್ಕ ಇವರಿಗೆ ಕೊಟ್ಟಿಲ್ಲ. ಹಾಗೆ ಈ ಚಾರ್ಜು ಇನ್ನು ಇವರು ಆ ಅಕೌಂಟಿಂಗ್ ಚಾರ್ಜ್ ಇವರು ತಗೊಂಡಿಲ್ಲ. ಇನ್ನು ನಂತರ ನಾನು ಹೇಳಿದ ನಮ್ಮ ಉಪಾಧ್ಯಕ್ಷ ಹೇಳಿ ನೋಡಿ, ಆ ಥರ ಎಲ್ಲ ಆಗಬಾರ್ದು, ನಾಳೆ ಕಾಲೇಜಿಗೆ ದಿನನಿತ್ಯದ ಶಿಕ್ಷಣ ಕೊಡೋದಕ್ಕೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಸ್ವಲ್ಪ ಸಮಯ ಜಾಸ್ತಿ ನೀವು ಅಲ್ಲಿ ವ್ಯಯ ಮಾಡಲೇಬೇಕು ಅಂತ ನನ್ನೆಲ್ಲ ಸದಸ್ಯರು ಕೂಡ ನಾನು ವಿನಂತಿಯನ್ನು ಮಾಡ್ಕೊಂಡೆ. ನಾನು ಅವರೆಲ್ಲರೂ ಬಂದು ಕೂತರೂ ಕೂಡ ಅವ್ರು ಸರಿಯಾದ ಒಂದು ಮಾಹಿತಿಯನ್ನು ಕೊಡಿದ್ರೆ ಇವತ್ತು ನಮ್ಮ ಪ್ರಿನ್ಸಿಪಾಲ್ರಿಗೆ ಅಕೌಂಟ್ ಕೊಡದೇ ಇರೋದ್ರಿಂದ ಅಲ್ಲಿ ಇವರು ವ್ಯವಹಾರ ಮಾಡೋದು ಕೂಡ ಅನಾನುಕೂಲ ಇರುವಂತಹ. ನಂತರದಲ್ಲಿ
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಉಪಾಧ್ಯಕ್ಷ ಎಂಎಂ ಕಮನಳ್ಳಿ, ಪ್ರಾಂಶುಪಾಲೆ ಮಂಜುಳಾ ಪೂಜಾರ್ ಹಾಗೂ ಸಮಿತಿಯ ಸದಸ್ಯರು ಹಾಗೂ ಮುಂತಾದವರು ಇದ್ದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆದಿದೆ ಎನ್ನಲಾದ ಅವ್ಯವಹಾರದ ಕುರಿತು ಉನ್ನತ ಶಿಕ್ಷಣ ಆಯುಕ್ತರು ಸಂಬಂಧಪಟ್ಟ ಮಂತ್ರಿಗಳ ಗಮನಕ್ಕೆ ತರುತ್ತೇನೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಹೇಳಿದರು. ಉಪನ್ಯಾಸಕರ ಮಧ್ಯೆ ಗುಂಪುಗಾರಿಕೆ ಇದೆ ಎಂದು ತಿಳಿದು ಬಂದಿದೆ. ಉಪನ್ಯಾಸಕರ ಜೊತೆ ಸಭೆ ನಡೆಸಿ ಚರ್ಚಿಸುತ್ತೇನೆ. ಮಕ್ಕಳ ಭವಿಷ್ಯ ರೂಪಿಸುವ ಶಿಕ್ಷಣ ಸಂಸ್ಥೆಯಲ್ಲಿ ಇಂತಹ ವ್ಯವಸ್ಥೆಯನ್ನು ಖಂಡಿತ ಸಹಿಸಲು ಸಾಧ್ಯವಿಲ್ಲ. ಹಂತ ಹಂತವಾಗಿ ವ್ಯವಸ್ಥೆಯನ್ನು ಸರಿದಾರಿಗೆ ತರಲಾಗುತ್ತದೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ತಿಳಿಸಿದರು.
ಕಬರ್ಡ್ ಎಲ್ಲ ಸೀಲ್ ಮಾಡಿಟ್ಟು ಹೋದ್ರೆ ಇಲ್ಲಿ ಮುಂದಿನ ದಿನನಿತ್ಯದ ವ್ಯವಹಾರಗಳು ಹೇಗೆ ನಡಿಬೇಕಾಗ್ತದೆ? ಪ್ರಿನ್ಸಿಪಾಲ್ಗೆ ಅವರ ಅಧಿಕಾರ ವಹಿಸ್ಕೊಂಡ ನಂತರದಲ್ಲಿ ಒಂದಿನ ಹೆಚ್ಚು ಕಡಿಮೆ ಆಗುತ್ತೆ ವ್ಯವಹಾರನ ಮತ್ತೊಂದು ಮುಂದೊಂದು ವಹಿಸುವಂಥದ್ದು. ಈಗಾಗಲೇ ವಾರಗಟ್ಟಲೆ ಆದರೂ ಕೂಡ ಸರಿಯಾದ ಪೂರ್ಣ ಪ್ರಮಾಣದ ಅವರಿಗೆ ವ್ಯವಹಾರವನ್ನು ಹಸ್ತಾಂತರ ಮಾಡಿಲ್ಲ ಅಂತಂದ್ರೆ,
One month one month
ಒಂದೇ ತಿಂಗಳಾಯ್ತು, ಒಂದು ತಿಂಗಳಾದ್ರೂ ಹಸ್ತಾಂತರ ಮಾಡಿಲ್ಲ ಅಂತಂದ್ರೆ ನಮ್ಮ ಕಮಿಟಿಯು ಕೂಡ ಇಲ್ಲಿ ನಡೆದಿರ್ತಕ್ಕಂಥ ಡೆವಲಪ್ಮೆಂಟ್ ವಿಚಾರದಲ್ಲಿ ಇರ್ಬೋದು, ಪರ್ಚೇಸ್ ವಿಚಾರದಲ್ಲಿ ಇರ್ಬೋದು, ಯಾವುದನ್ನು ಕೂಡ ನಮ್ಮ ಕಮಿಟಿಯು ಕೂಡ ಸರಿಯಾಗಿ ಮಾಹಿತಿಯನ್ನು ಕೊಡದೇ ಈ ರೀತಿಯಿಂದ ಮಾಡಿದಾಗ ತಾವು ಪತ್ರಿಕೆಯಲ್ಲಿ ಬಂದಿರುವಂಥದ್ದನ್ನ ನಾನು ಅಲ್ಲಿಗೆ ಸಾಧ್ಯ ಇಲ್ಲ. ಎಲ್ಲೋ ಒಂದ್ ಕಡೆಗೆ ಹೊಗೆ ಬೆಂಕಿದ್ದ ಮಾತ್ರ ಹೊಗೆ ಆಗ್ಬೇಕಲ್ಲ, ಆ ರೀತಿಯಲ್ಲಿ ಈ ರೀತಿ ಇರೋದ್ರಿಂದ, ಪತ್ರಿಕೆಯಲ್ಲೂ ಈ ರೀತಿ ವಿಚಾರ ಬಂದಿರೋದ್ರಿಂದ ನಾನು ಇವತ್ತು ಇಲ್ಲ ನಾನೇ ಬರ್ತೀನಿ, ಪ್ರಿನ್ಸಿಪಾಲ್ ನಾವು ನಮ್ಮ ಕಮಿಟಿ ಎಲ್ಲರೂ ಕೂಡ ಪತ್ರಿಕೆಯಲ್ಲಿ ಬಂದರೂ ಕೂಡ ಅವ್ರಿಗೆ ಧೈರ್ಯವಾಗಿ ನಾನು ಹೇಳ ಎಲ್ಲ ಧೈರ್ಯವಾಗಿ ನಾನು ಹೇಳ್ತೀನಿ. ನಾನು ಇಲ್ಲಿ ಯಾವುದೇ ತನಿಖೆ ಮಾಡೋದಕ್ಕಾಗಲಿ ವಿಚಾರ ಮಾಡೋದಕ್ಕೆ ನೀವು ಯಾವುದೇ ಕಾರಣಕ್ಕೂ ನಾವು ಹಿಂದೆ ಸರಿಯುವಂಥದ್ದಲ್ಲ. ಇವತ್ತು ನಾನು ಇವ್ರನ್ನ ಬರಕ್ಕೆ ಹೇಳಿದ್ದೆ, ಡಿ ಡಿ ಅಂದ್ರೆ ಡಿ ಡಿ ಕೂಡ ಬೆಳಗಾವಿ ಧಾರವಾಡದಿಂದ ಕೂಡ ಅವ್ರು ಬರಕ್ಕೆ ಹೇಳಿದ್ದು ನಾನು, ಅವರಿಗೆ ಜೆ ಡಿ ಅವರು ಕೂಡ ಬರಕ್ಕೆ ಹೇಳಿದ್ದು ನಾನು.
ಬರ್ತಾರೆ ಸರ್ ಆಲ್ರೆಡಿ.
ಅವರು ನಾವು ಮತ್ತು ಪ್ರಿನ್ಸಿಪಾಲ್ ಎಲ್ಲರೂ ಕೂತ್ಕೊಂಡು ನಮ್ಮ ಕಮಿಟಿ ಕೂತ್ಕೊಂಡು ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನು ವಿಚಾರವನ್ನು ಮಾಡಿ ತನಿಖೆಗೆ ಬೇಕಂದಾಗ ನಾವು ಇವರಿಗೆ ಸಹಕಾರ ಕೊಟ್ಟಿಲ್ಲ ಅಂದರೆ ನೋಡ್ತೀವಿ, ಇನ್ನು ಈಗ ಒಂದು ತಿಂಗಳಾದ್ರೂ ಇಲ್ಲಿ ಕೊಟ್ಟಿಲ್ಲ ಅಂತಂದರೆ ನಾವು ಇವತ್ತು ನಾವು ಕಮಿಷನರ್ಗೆ ಹೇಳುವಂಥದ್ದು ಸಂಬಂಧ ಕಮಿಷನರ್ ಹೇಳೋದು ಅವ್ರ ಗಮನಕ್ಕೂ ತರ್ತೀನಿ, ಮತ್ತು ಸಾಧ್ಯ ಆದರೆ ನಾನು ಈ ಸಂಬಂಧಪಟ್ಟ ಮಂತ್ರಿಗಳ ಗಮನಕ್ಕೂ ಕೂಡ ನಾನು ತರಬೇಕಾಗತ್ತೆ. ಅಲ್ಲಿವರೆಗೂ ಹೋಗಬಾರ್ದು ಅನ್ನೋದು ನನ್ನ ಅನಿಸಿಕೆ ಇತ್ತು. ಆದರೆ ಇವರು ಒಂಥರದ ಮಂಡತನ ಅನ್ಬೇಕು, ಏನು ಹೇಳಬೇಕು ಗೊತ್ತಿಲ್ಲ, ಈ ಥರ ಸೀಲ್ ಮಾಡಿ ಈ ಥರ ಹೋಗ್ಬಿಟ್ರೆ ಇದು ಯಾವ ಸಂಸ್ಕೃತಿ ಇದು? ಸಾವಿರಾರು ಜನ ಮಕ್ಕಳಿಗೆ ಶಿಕ್ಷಣ ಬುದ್ಧಿ ಶಿಕ್ಷಣ ಬುದ್ಧಿ ಹೇಳಿ ಶಿಕ್ಷಣ ಕೊಡ್ತಕ್ಕಂಥ ಸಂಸ್ಥೆ ಶಿಕ್ಷಣ ದೇಗುಲದಲ್ಲಿ ಈ ರೀತಿ ಮಾಡಿದ್ರೆ, ಈ ರೀತಿಯಲ್ಲಿ ದಿನ ಬರ್ತಕ್ಕಂಥ ಪತ್ರಿಕೆಯಲ್ಲಿ ಭ್ರಷ್ಟಾಚಾರ ಅಂತ ನಾವು ಇಂಥ ಶಿಕ್ಷಣ ಸಂಸ್ಥೆಯಲ್ಲಿ ಈ ಥರ ಬ ದಿನ ದಿನ ಬೆಳಕರೆ ಬಂದ್ರೆ ಇದು ಹೇಗೆ ಸಹಿಸ್ಕೊಂಡಿರೋಕ್ಕಾಗತ್ತೆ? ಇದು ಖಂಡಿತವಾಗಿ ನಾವು ಇದನ್ನ ಖಂಡಿಸ್ತೇನೆ. ನಾನು ಇದನ್ನ ಈ ರೀತಿ ಆಗೋಕ್ಕೆ ನಾನು ಕೊಡಲ್ಲ. ಯಾವುದೇ ಒಂದು ರೂಪಾಯಿನೂ ಕೂಡ ನಮ್ಮ ಕಾಲೇಜಿನ ಒಂದು ರೂಪಾಯಿನೂ ಕೂಡ ನಾನು ಅವ್ಯವಹಾರ ಆಗೋಕ್ಕೆ ನಾವು ಕೊಡಲ್ಲ. ನಾವು ಪ್ರಿನ್ಸಿಪಾಲ್, ನಮ್ಮ ಕಮಿಟಿ ಎಲ್ಲ ಸದಸ್ಯರ ಸಹಕಾರದಿಂದ ಈಗ ಬರ್ತಕ್ಕಂಥ ಜೆ ಡಿ ಅವರ ಜೆ ಡಿ ಅವರ ಸಂಪೂರ್ಣ ಮಾಹಿತಿಯನ್ನು ಅವರು ಕೊಡೋದ್ರ ಮುಖಾಂತರ ಇದು ಯಾವ ರೀತಿ ತನಿಖೆ ಆಗಬೇಕು, ತನಿಖೆಗೆ ನಾವು ಒಪ್ಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ.